Audio Jungle.
Hi, hello friends, welcome back to Soundarya Collection. ಇವತ್ತಿನ ವಿಡಿಯೋದಲ್ಲಿ ನೀವು ತುಂಬ ಲೈಟ್ ವೆಯ್ಟ್ ಆಗಿರೋ ನೆಕ್ಲೆಸ್ ಡಿಸೈನ್ಸ್ ನೋಡ್ಬೋದು. ಸ್ಟಾರ್ಟಿಂಗ್ ಫ್ರಮ್ 7, 6, 8 ಆ ಥರ ತುಂಬ ಲೈಟ್ ವೆಯ್ಟಲ್ಲಿರೋ ನೆಕ್ಲೆಸ್ ಡಿಸೈನ್ಸ್ ನೋಡ್ಬೋದು. ಇಲ್ಲಿ ನೋಡ್ತಾ ಇರೋ ಪ್ರತಿ ಒಂದು ಜ್ಯುವೆಲರೀಸ್ ಕೂಡ ರತ್ನಮ್ ಜ್ಯುವೆಲರೀಸ್ ಅವ್ರ ಕಲೆಕ್ಷನ್. ಸೊ ನಿಮ್ಗೆ ಯಾವುದೇ ಜ್ಯುವೆಲರೀಸ್ ಇಷ್ಟ ಆದರೂ ಜಸ್ಟ್ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಅವ್ರಿಗೆ ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ನೀವು ವಾಟ್ಸಪ್ ಮಾಡಿ, ಅದ್ರ ಬಗ್ಗೆ ಡೀಟೇಲ್ಸ್, ಇನ್ಫಾರ್ಮೇಷನ್ ಪ್ರತಿಯೊಂದು ನಿಮಗೆ ವಾಟ್ಸಪ್ಪಲ್ಲಿ ಕೊಡ್ತಾರೆ. ಸೊ ನಿಮಗೆ ಹೋಮ್ ಡೆಲಿವರಿ ಕೂಡ ಪ್ರೊವೈಡ್ ಮಾಡ್ತಾರೆ. ಇಲ್ಲ ನೀವು ಅವ್ರ ಶಾಪ್ ವಿಸಿಟ್ ಮಾಡಬೇಕಂದ್ರೆ ಅವ್ರ ಶಾಪ್ ಬಂದು ಮೈಸೂರಲ್ಲಿದೆ. ಸೊ ನಿಮಗೆ ಯಾವುದೇ ಡಿಸೈನ್ಸ್ ಇಷ್ಟ ಆದರೂ ಜಸ್ಟ್ ನೀವು ವಾಟ್ಸಪ್ ಮಾಡಿ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಬೋದು ನೀವು. ಇಲ್ಲಿ ನೋಡಿ, ಈ ನೆಕ್ಲೆಸ್ ಬಂದು 8 ಗ್ರಾಮ್ಸ್ ಇದೆ ಅಂತೆ. 8.29 ಗ್ರಾಮ್ಸ್ ಇತ್ತು. 8.29 ಗ್ರಾಮ್ಸ್ಗೆ ಎಷ್ಟು ಬ್ಯೂಟಿಫುಲ್ ಆಗಿರೋ ನೆಕ್ಲೆಸ್ ಅದು ನೋಡೋದಕ್ಕೆ ಆಲ್ಮೋಸ್ಟ್ ಒಂದು 15 ಗ್ರಾಮ್ಸ್ ಥರ ಇಲ್ವಾ? ಸೊ ಇಲ್ಲಿ ಇವ್ರ ಹತ್ರ ಇರೋ ಪ್ರತಿ ಒಂದು ಜ್ಯುವೆಲರೀಸ್ ಕೂಡ ಅಷ್ಟೇ ಯೂನಿಕ್ ಡಿಸೈನ್ಸ್ ಇದೆ. ಒಂದು ಜ್ಯುವೆಲರಿ ಥರ ಇನ್ನೊಂದು ಜ್ಯುವೆಲರೀಸ್ ಇಲ್ಲ. ತುಂಬ ಯೂನಿಕ್ ಡಿಸೈನ್ಸ್, ಯೂನಿಕ್ ಕಲೆಕ್ಷನ್ಸ್ ಇದೆ. ಈ ಡಿಸೈನ್ ಅಂತೂ one of my favourite design ಅಂತಲೇ ಅನ್ಬೋದು. ನೋಡಿ ಎಷ್ಟು ಸಖತ್ತಾಗಿದೆ. ಒಂದು ಬ್ಯೂಟಿಫುಲ್ ಆಗಿ ಒಂದು ಲಕ್ಷ್ಮಿ ಪೆಂಡೆಂಟ್ ಕೊಟ್ಬಿಟ್ಟು ಅದು ಚಿಕ್ಕದಾಗಿ ಒಂದು ಜುಮ್ಕಿ ಡಿಸೈನ್ ಕೊಟ್ಟಿದ್ದಾರಲ್ಲ, ಅದೇ ಈ ನೆಕ್ಲೆಸ್ಗೆ ಒಂದು ಲುಕ್ ಕೊಡ್ತಾ ಇರೋದಲ್ವ. ನನಗಂತೂ ತುಂಬ ಫೇವ್ರೇಟ್ ಆಗೋಯ್ತು ಇದು. ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು ಈ ನೆಕ್ಲೆಸ್ ಅಂತೂ. ನೀವು ಅನ್ಕೊಬೋದು, ಏನಪ್ಪ ಇದು 6 ಗ್ರಾಮ್ಸ್ ಇದೆ, 7 ಗ್ರಾಮ್ಸ್ ಇದೆ, ದೊಡ್ಡೋರು ಹಾಕೊಬೋದಾ ಅನ್ಕೊತೀರಾ? ಇಲ್ಲ, ದೊಡ್ಡೋರು ಹಾಕೊಬೋದು, ಚಿಕ್ಕವರು ಹಾಕೊಬೋದು. ಒಂದು ಚಿಕ್ಕ ಫಂಕ್ಷನ್ಸ್ಗೆ ಹೋಗುವಾಗ ಹಾಕೊಂಡು ಹೋಗ್ಬೋದು. ಇಲ್ಲ ನಾವು ಯಾರಿಗಾನ ಪ್ರೆಸೆಂಟ್ ಮಾಡಬೇಕಂದ್ರೆ ಪ್ರೆಸೆಂಟ್ ಮಾಡ್ಬೋದು. ಅಷ್ಟು ಲೈಟ್ ವೆಯ್ಟಲ್ಲಿ ಅಷ್ಟು ಸಖತ್ತಾಗಿದೆ ಡಿಸೈನ್ಸ್ ಅಂತೂ. ಇದು ನೋಡಿ, 10 ಗ್ರಾಮ್ಸ್ ಅಂತೆ, 10 ಗ್ರಾಮ್ಸ್ ಅಂತ ತುಂಬ ಸಖತ್ತಾಗಿದೆ. ಇಲ್ಲಿ ನೋಡೋದಕ್ಕೆ ಈ ಡಿಸೈನ್ಸ್ ಎಲ್ಲ ನೋಡೋದಕ್ಕೆ 10 ಗ್ರಾಮ್ಸ್ ಆ ಥರ ಅನಿಸ್ತಾ ಇದೆ. ಬಟ್ ಅದು ರಿಯಲಾಗಿ ನೋಡುವಾಗ ಏನು ಅನಿಸ್ತಾ ಇದೆ ಅಂದರೆ ಆಲ್ಮೋಸ್ಟ್ ಒಂದು 15 ಗ್ರಾಮ್ಸ್, 16 ಗ್ರಾಮ್ಸ್ ಆ ಥರ ಅನಿಸುತ್ತೆ. ಇಷ್ಟು ಕೇವಲ ಕಡಿಮೆ ಡಿಸೈನ್ಸಲ್ಲಿ ಇಷ್ಟು ಸಖತ್ತಾಗಿರೋ ಡಿಸೈನ್ಸ್ ಇವ್ರ ಹತ್ರ ಇದೆ. ಸೊ ನಿಮ್ಗೆ ಯಾರಾನ ಇಷ್ಟ ಆದರೆ ಜಸ್ಟ್ ಅವ್ರ ಶಾಪ್ ಹೋಗಿ ವಿಸಿಟ್ ಮಾಡಿ, ಇಲ್ಲ ಅವರ ವಾಟ್ಸಪ್ ಮಾಡಿ. ಸೊ ಅದ್ರ ಬಗ್ಗೆ ಡೀಟೇಲ್ಸ್ ತಗೊಂಡು
ನೋಡ್ತಾರೆ. ಈ ನೆಕ್ಲೆಸ್ ಬಂದು ಕೇವಲ 23 ಗ್ರಾಮ್ಸ್ ಇದೆ ಫ್ರೆಂಡ್ಸ್. ಹೌದು, ಬೇರೆ 23 ಗ್ರಾಮ್ಸ್ಗೆ ಈ ನೆಕ್ಲೆಸ್ ನೋಡೋದಕ್ಕೆ ಆಲ್ಮೋಸ್ಟ್ ಒಂದು 45 ಇಂದ 50 ಗ್ರಾಮ್ಸ್ ಥರ ಇಲ್ವಾ? ನೋಡಿ, ಈ 23 ಗ್ರಾಮ್ಸಲ್ಲಿ ಪ್ರತಿಯೊಂದು ಡೀಟೇಲ್ಸ್, ಡಿಸೈನ್ ಆಗಲಿ ಎಷ್ಟು ನೀಟ್ ಫಿನಿಶಿಂಗ್ ಇದೆ ಅಲ್ವಾ? ಸೊ ನನಗಂತೂ ತುಂಬ ಇಷ್ಟ ಆಯಿತು ಈ ನೆಕ್ಲೆಸು. ಸೊ ನಿಮ್ಗೆ ಯಾರಿಗೆ ಈ ವಿಡಿಯೋ ಇಷ್ಟ ಆಗಿದರೆ ಜಸ್ಟ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಮರಿತೀರಾ ಸಬ್ಸ್ಕ್ರೈಬ್ ಮಾಡಿ. ಸೊ thank you friends, ಮತ್ತೆ ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗೋಣ.